ಹಾಯ್ ಫ್ರೆಂಡ್ಸ್, ಹೆಂಗದಿರಿ ಎಲ್ಲರೂ? ಆರಾಮದಿರಿ ಅಂತ ಅನ್ಕೋತೀನಿ. ಇವತ್ತು ನಾನು ಕೂದಲಿಗೋಸ್ಕರ ಒಂದು ರೆಮಿಡಿ ತೊಗೊಂಡು ಬಂದೀನಿ. ಇದು ನಮ್ಮ ಕೂದಲಿಗೆ ಭಾಳ ಹೆಲ್ದಿ ಇಡುತ್ತೆ ಮತ್ತು ನಮ್ಮ ಕೂದಲು ಕಪ್ಪಾಗಕ್ಕೆ ಹೆಲ್ಪ್ ಮಾಡುತ್ತೆ. ಈಗ ಯಾರಿಗೆಲ್ಲ ಹೇರ್ ಪ್ರಾಬ್ಲಮ್ ಇರುತ್ತೆ, ಹೇರ್ ಫಾಲ್ ಆಗುತ್ತೆ, ಡ್ಯಾಂಡ್ರಫ್ ಇರುತ್ತೆ ಮತ್ತು ಹೇರ್ ಗ್ರೋತ್ ಆಗತ್ತಿಲ್ಲ ಮತ್ತು ವೈಟ್ ಹೇರ್ಸ್ ಸ್ಟಾರ್ಟ್ ಆಗೈತಿ ಬರಾಕ ಅಂತಂದವರಿಗೆ ಈ ರೆಮಿಡಿ ಹೆಲ್ಪ್ ಮಾಡುತ್ತೆ. ಭಾಳ ಈಸಿ ಇದು ರೆಮಿಡಿ ಮಾಡ್ಕೊಳ್ಳೋದು. ಎಲ್ಲ ಮನ್ಯಾಗಿರುವ ಪದಾರ್ಥ ನಾವು ಯೂಸ್ ಮಾಡ್ಕೋಬೇಕು ಇದಕ್ಕೆ. ಇದಕ್ಕೆ ಬೇಕಾಗಿರೋ ಇಂಗ್ರೀಡಿಯೆಂಟ್ ಎಲ್ಲ ಮನೆಯೊಳಗೆ ಇರುತ್ತೆ. ಅದರಿಂದ ನಾವು ನಮ್ಮ ಕೂದಲನ್ನ ಯಾವ ರೀತಿ ಹೆಲ್ದಿಯಾಗಿ ಇಟ್ಕೋಬೇಕು. ಈಗ ಹೇರ್ ಫಾಲ್ ಪ್ರಾಬ್ಲಮ್ ಅಂತೂ ಕಾಮನ್ ಆಗಿಬಿಟ್ಟೈತಿ. ಅದಕ್ಕೆ ನಾವು ಈ ಹೇರ್ ಆಯಿಲ್ ಮಾಡ್ಕೊಂಡ್ರೆ ಒಂದು ವಾರದವರೆಗೂ ನಾವು ಇದನ್ನು ಯೂಸ್ ಮಾಡ್ಬೋದು. ಈಗ ಹೇರ್ ಫಾಲ್ ಪ್ರಾಬ್ಲಮ್ಗೆ ಹೇರ್ ಆಯಿಲ್ ಮನೆ ಒಳಗನ ಯಾವ ರೀತಿ ಮಾಡ್ಕೊಳ್ಳೋದು ಅಂಥೇಳಿ ನಾನು ನಿಮ್ಗೆ ತಿಳಿಸ್ಕೊಡ್ತೀನಿ. ಬರ್ರಿ, ಈಗ ಅದಕ್ಕೆ ಏನೇನು ಇಂಗ್ರೀಡಿಯೆಂಟ್ ಬೇಕಾಗ್ತೈತಿ ಮತ್ತು ಅದನ್ನು ಯಾವ ರೀತಿ ಮಾಡ್ಕೋಬೇಕು ಮನೆಯೊಳಗೆ ಅಂಥೇಳಿ ನಾನು ನಿಮ್ಗೆ ತಿಳಿಸ್ಕೊಡ್ತೀನಿ. ಬರ್ರಿ, ಈಗ ಸ್ಟಾರ್ಟ್ ಮಾಡೋಣ. ಈಗ ನೋಡ್ರಿ, ಇಲ್ಲಿ ಒಂದು ಪ್ಯಾನ್ ತೊಗೊಂಡಿನಿ. ಈಗ ಗ್ಯಾಸ್ ಹಚ್ಕೊಳ್ಳೋಣ. ಇದನ್ನು ಗ್ಯಾಸ್ ಒಂದು ಸ್ವಲ್ಪ ಮೀಡಿಯಮ್ ಫ್ಲೇಮ್ ಒಳಗೆ ಇಟ್ಕೋಬೇಕು. ಇಲ್ಲಿ ನೋಡ್ರಿ, 1 ಕಪ್ ಆಗುವಷ್ಟು ಕೊಬ್ಬರಿ ಎಣ್ಣೆ ತೊಗೊಂಡಿನಿ. ಈಗ ನೋಡ್ರಿ, ಇಲ್ಲಿ ಒಂದು ಪ್ಯಾನ್ ತೊಗೊಂಡಿನಿ. ಈಗ ಗ್ಯಾಸ್ ಹಚ್ಕೊಳ್ಳೋಣ. ಇದನ್ನು ಗ್ಯಾಸ್ ಒಂದು ಸ್ವಲ್ಪ ಮೀಡಿಯಮ್ ಫ್ಲೇಮ್ ಒಳಗೆ ಇಟ್ಕೋಬೇಕು. ಇಲ್ಲಿ ನೋಡ್ರಿ, 1 ಕಪ್ ಆಗುವಷ್ಟು ಕೊಬ್ಬರಿ ಎಣ್ಣೆ ತೊಗೊಂಡಿನಿ, ಅಂದರೆ ಕೊಕೊನಟ್ ಆಯಿಲ್. ಇದನ್ನು ಹಾಕೊಳ್ಳೋಣ. ಇದಕ್ಕೆ ಎಣ್ಣೆ ಈಗ ಕಾಯ್ದೈತಿ. ಇಲ್ಲಿ ನೋಡ್ರಿ, ಒಂದು ಈರುಳ್ಳಿ ಹಚ್ಕೊಂಡಿನಿ, ಮೀಡಿಯಮ್ ಸೈಜ್ ಈರುಳ್ಳಿ ಐತಿ. ಮತ್ತು ಕರಿಬೇವು 1 ಟೀ ಸ್ಪೂನ್ ಆಗುವಷ್ಟು ಮೆಂತ್ಯಕಾಳು. ಇದನ್ನೆಲ್ಲ ಇದ್ರೊಳಗೆ ಹಾಕೊಳ್ಳೋಣ ಒಂದೊಂದಾಗಿ. ಇದ್ರದ್ದು ಕಲರ್ ಚೇಂಜ್ ಆಗುವವರೆಗೂ ನಾವು ಇದನ್ನು ಫ್ರೈ ಮಾಡ್ಕೊಳ್ಳೋಣ. ಗ್ಯಾಸ್ ಒಂದು ಸ್ವಲ್ಪ ಸ್ಲೋ ಇಡ್ರಿ.
ಇದ್ರ ವಿಟಮಿನ್ಸ್ ಎಲ್ಲ ಎಣ್ಣೆ ಒಳಗೆ ಸೇರ್ಕೋಬೇಕು. ಆ ರೀತಿ ನಾವು ಇದನ್ನು ಫ್ರೈ ಮಾಡ್ಕೋಬೇಕಾಗ್ತೈತಿ. ನೋಡ್ರಿ, ಇದ್ರ ಕಲರ್ ಚೇಂಜ್ ಆಗತೈತಿ. ಇದು ನೋಡ್ರಿ, ಇದ್ರ ಕಲರ್ ಹೆಂಗೆ ಚೇಂಜ್ ಆಗತೈತಿ ನೋಡ್ರಿ. ಈರುಳ್ಳಿದು ಮತ್ತು ಕರ್ಬೇವಿಂದು ಕಲರ್ ಚೇಂಜ್ ಆಗೈತಿ. ಈಗ ನಾವು ಗ್ಯಾಸ್ ಬಂದ್ ಮಾಡೋಣ. ಇನ್ನೊಂದು ಸ್ವಲ್ಪ ತಣ್ಣಗಾಗಕ್ಕೆ ಬಿಡೋಣ. ಇದ ಕಪ್ಪೊಳಗೆ ನಾವು ಇದನ್ನು ಸೋಸ್ಕೋಬೇಕು ಎಣ್ಣೆ. ಇದನ್ನು ಸೋಸ್ಕೊಳ್ಳೋಣ. ಈಗ ನೋಡ್ರಿ, ನಮ್ಮ ಹೇರ್ ಆಯಿಲ್ ರೆಡಿ ಆಗೈತಿ. ನೋಡ್ರಿ, ನಮ್ಮ ಹೇರ್ ಆಯಿಲ್ ರೆಡಿ ಆಗೈತಿ, ನೋಡ್ಬೋದು ನೀವು. ಇದನ್ನು ನಾವು 3ರಿಂದ 4 ದಿನ ಯೂಸ್ ಮಾಡ್ಕೋಬೋದು. ಇದನ್ನು ನಾವು ರೆಗ್ಯುಲರಾಗಿ ಯೂಸ್ ಮಾಡೋದ್ರಿಂದ ನಮ್ಮ ಕೂದಲಿಗೆ ಒಂಥರ ಶೈನ್ ಬರುತ್ತೆ, ಸಾಫ್ಟ್ ಸಿಲ್ಕಿ ಆಗುತ್ತೆ ನಮ್ಮ ಕೂದಲು, ಮತ್ತು ಡ್ಯಾಂಡ್ರಫು ಕಡಿಮೆ ಆಗುತ್ತೆ. ಈ ಹೇರ್ ಆಯಿಲ್ ಟ್ರೈ ಮಾಡಿ ನೋಡ್ತೀರಿ ಅಂತ ಅಂದ್ಕೊಂಡಿನಿ. ನಿಮ್ಗೆ ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡೋದು ಮರಿಬೇಡ್ರಿ. ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೋರಿ. ಮತ್ತು ಇದೇ ರೀತಿ ವೀಡಿಯೋಸ್ ಅಪ್ಲೋಡ್ ಮಾಡೋಕೆ ಟ್ರೈ ಮಾಡ್ತೀನಿ. ನಿಮ್ಮ ಸಪೋರ್ಟ್ ನನಗೆ ಬೇಕು. ಅದಕ್ಕೆ ನೀವು ನಿಮ್ಮ ಕಮೆಂಟ್ ಮೂಲಕ ನನ್ಗೆ ನಿಮ್ಗೇನು ಅನ್ನಿಸ್ತೈತಿ ನನ್ನ ವೀಡಿಯೋ ಬಗ್ಗೆ ಅಂತ ನಂಗೆ ತಿಳಿಸ್ರಿ. ನನಗೂ ಒಂದು ಸ್ವಲ್ಪ ಖುಷಿ ಅನ್ನಿಸ್ತೈತಿ. ನನ್ನ ವೀಡಿಯೋಸ್ ಲೈಕ್ ಆಗತೈತೋ ಇಲ್ಲೋ, ಜನಕ್ಕೆ ನನ್ನ ವೀಡಿಯೋಸ್ ಇಷ್ಟ ಆಗತೈತೋ ಇಲ್ಲೋ ಅದು ನಂಗೆ ಗೊತ್ತಾಗ್ತೈತಿ. ಮತ್ತು ನಿಮ್ಗೆ ನನ್ನ ರೆಮಿಡಿ ಹೆಂಗೆ ಅನ್ನಿಸ್ತು ಅಂಥೇಳಿ ಕಮೆಂಟ್ ಮಾಡಿ ತಿಳಿಸೋದು ಮರಿಬೇಡ್ರಿ. I hope ನಿಮ್ಗೆ ನನ್ನ ವೀಡಿಯೋಸ್ ಇಷ್ಟ ಆಗೈತೆ ಅಂತ ಅನ್ಕೋತೀನಿ. ಎಲ್ಲರಿಗೂ ಬಾಯ್.